ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ, ಆತ ನಾನಲ್ಲಯ್ಯ, ಕಾರುಣ್ಯವಲ್ಲದೆ ಎಲೆ ದೇವ, ಮನೆಯ ತೊತ್ತಲಸಿದರೆ ಒಡತಿ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೋ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಪರಿಚಿತ ವಚನ ಅಂತ ಹೇಳೋಕ್ಕೂ ಕಷ್ಟ, ಪರಿಚಯವಿಲ್ಲದ ವಚನ ಅಂತ ಹೇಳೋಕ್ಕೂ ಕಷ್ಟ. ಅಂದರೆ ಕೆಲವರಿಗೆ ಗೊತ್ತಿದೆ, ಮಾಡಿದೆನೆಂಬುದು ಮನದಲ್ಲಿ ಒಳನಡೆ, ಅದು ಭಾಳ ಜನರಿಗೆ ಗೊತ್ತಿದೆ. ಮಾಡುವಂತಿರಬೇಕು, ಮಾಡದಂತಿರಬೇಕು ಅದು ಗೊತ್ತಿದೆ. ಆದರೆ ಈ ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲ ಹೆಚ್ಚು ಜನರಿಗೆ ಗೊತ್ತಿಲ್ಲ. ಸರಳವಾದ ವಚನ, ಆದರೆ ಅದನ್ನು ಜೀವನದಲ್ಲಿ ಅರ್ಥ ಮಾಡಿಕೊಂಡು ಅನ್ವಯಿಸಿಕೊಂಡು ಗಟ್ಟಿಯಾಗೋದಿದೆಯಲ್ಲ, ಅದು ಬಹಳ ಕಠಿಣ. ಸಂಸ್ಥೆಗಳನ್ನು ನಡೆಸ್ತಕ್ಕಂಥವ್ರು, ಮನೆ ಇರಲಿ, ಶಾಲೆಗಳಿರಲಿ, ಸಂಘ ಸಂಸ್ಥೆಗಳಿರಲಿ, ಮಹಾಮನೆ ಮಠಗಳಿರಲಿ, ಏನೇ ಆಗಲಿ, ಒಟ್ಟು ಸಾರ್ವಜನಿಕ ಸಾಮೂಹಿಕ ಬದುಕನ್ನು ಬದುಕಕ್ಕೆ ಹೊರಟಾಗ ಕಠಿಣ ಪ್ರಸಂಗಗಳು ಬರ್ತವೆ. ಮಹಾತ್ಮ ಗಾಂಧೀಜಿಯವರು ಕೂಡ ತಮ್ಮ ಆತ್ಮಕಥೆಯಲ್ಲಿ ಇಂತಹ ಪ್ರಸಂಗಗಳನ್ನು ಬರೀ ಬರೆದಿದ್ದಾರೆ. ಆಶ್ರಮವನ್ನು ಪ್ರಾರಂಭಿಸಿರ್ತಾರೆ ಅಹಮದಾಬಾದ್ ಅಹಮದಾಬಾದಲ್ಲಿ ಸಾಬರಮತಿ ಆಶ್ರಮದ ದಂಡೆಯಲ್ಲಿ ಆಶ್ರಮವನ್ನು ಸ್ಥಾಪನೆ ಮಾಡಿದಂತಹ ಪ್ರಸಂಗ. ಅವ್ರ ಹತ್ರ ಏನು ಒಂದು ದಿವಸ ಖರ್ಚಿಗಿರೋದೇ ಇಲ್ಲ, ನಾಳೆ ಏನು ಸುಮಾರು ಒಂದು ಹತ್ತು ಹನ್ನೆರಡು ಜನ ಇರ್ತಾರೆ. ಈಗಿನ ಥರ ಆವತ್ತು ಜನರಿಗೆ ಕೊಡೋಕ್ಕೆ ಕಷ್ಟ ಕಠಿಣ ಇತ್ತು, ಬಡತನ ಇತ್ತು, ಬ್ರಿಟಿಷ್ ಆಡಳಿತ ಇತ್ತು. ಅದು ಇವರು ಗಾಂಧೀಜಿಯವರು ದೈನ್ಯತೆಯಿಂದ ಬೇಡ್ತಿರ್ಲಿಲ್ಲ. ಜೊತೆಗೆ ಅವರು ದಕ್ಷಿಣ ಆಫ್ರಿಕಾದಿಂದ ಬರುವಾಗ ಅಲ್ಲಿ ಬಂದಂತಹ ಉಡುಗೊರೆಗಳನ್ನೆಲ್ಲ ಅಲ್ಲೇ ದಾನ ಮಾಡಿ ಬಂದ್ಬಿಟ್ಟಿದ್ರು, ಏನು ಇಟ್ಕೊಂಡಿರಲಿಲ್ಲ. ಸ್ವಲ್ಪ ಹಣ ಇದ್ದಿರಬೇಕು, ಅದರಲ್ಲಿ ಆಶ್ರಮವನ್ನು ಆಶ್ರಮದ ವ್ಯವಸ್ಥೆ ಮಾಡ್ತಾರೆ, ಜಮೀನು ತಗೊಳ್ತಾರೆ, ಶುರು ಮಾಡ್ತಾರೆ. ಒಟ್ಟಾರೆ ತುಂಬ ಕಠಿಣ ದಿನಗಳು. ನಾಳೆಗೇನಪ್ಪ ಆಹಾರಕ್ಕೆ ಎಷ್ಟು ಜನರಿಗೆ ಅಂತ ವಿಚಾರ ಮಾಡುವಂಥ ವ್ಯವಸ್ಥೆ, ಕಠಿಣವಾದ ಪ್ರಸಂಗ. ಒಬ್ಬ ವ್ಯಕ್ತಿ ಬರ್ತಾನೆ, ಬಹಳ ದೊಡ್ಡ ವ್ಯಕ್ತಿ ಥರ ಕಾಣಿಸ್ತಿರ್ತಾನೆ. ಬಂದು ಅವ್ರ ಕೈಗೆ ಆಶ್ರಮದ ಹೊರಗೆ ನಿಂತ್ಕೊಂಡು ಗಾಂಧೀಜಿಯವ್ರನ್ನ ಕರೆದು ಹದಿನಾರು ಸಾವಿರ ರೂಪಾಯಿ ಹಣ ಕೊಡ್ತಾನೆ. ಆಗಿನ ಕಾಲಕ್ಕೆ ಹದಿನಾರು ಸಾವಿರ ರೂಪಾಯಿ ಅಂದರೆ ಬಹಳ ಅಂತ. ಇವತ್ತಿನ ಲೆಕ್ಕದಲ್ಲಿ ಅದೊಂದು ಐದು ಲಕ್ಷ ರೂಪಾಯಿ ಅಂತ ಇಟ್ಕೊಳ್ಳಿ. ಅಂದರೆ ಒಂದು ಸಾವಿರ ಒಂದು ಶತಮಾನಗಳ ಹಿಂದೆ ಈ ನಡೆದಿದ್ದ ಘಟನೆ ಇದು. ನೂರ ಒಂಬತ್ತು ವರ್ಷ ಆಯಿತು, ಎರಡು ಸಾವಿರದ ಅಲ್ಲ, ಈಗ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದ್ದೀವಿ. ಇದು ಸಾವಿರದ ಒಂಬೈನೂರ ಹದಿನಾರರಲ್ಲಿ ನಡೆದಂಥ ಘಟನೆ ಅಂತ ಕಾಣುತ್ತೆ. ಆವಾಗ ಹದಿನಾರು ಸಾವಿರ ರೂಪಾಯಿ ಅಂದರೆ ಬಹಳ ಆಯಿತು. ಕೊಟ್ಟವನೇ ಹೊಟ್ಟೋಗ್ಬಿಡ್ತಾನೆ. ಗಾಂಧೀಜಿನೂ ಕೇಳಲ್ಲ, ನೀವು ಯಾರು, ಎಲ್ಲಿಂದ ಬಂದ್ರಿ, ಅವನು ಕೇಳಲ್ಲ, ಉತ್ತರ ಕೊಡಲ್ಲ, ಏನೂ ಇಲ್ಲ. ಸುಮ್ಮನೆ ಕರಿತಾನೆ, ಬನ್ನಿ ಇದನ್ನು ನಿಮ್ಮ ಆಶ್ರಮದ ಕೆಲಸಕ್ಕೆ ಇಟ್ಕೊಳ್ಳಿ ಅಂಥೇಳಿ ಕೊಟ್ಟು ಹೊರಟೋಗ್ತಾನೆ. ಮುಂದೆ ಅವನು ಭೇಟಿನೂ ಆಗಲ್ಲ. ಹಾಗಾದ್ರೆ ಯಾರು ಕೊಟ್ಟರು? ಪರಮಾತ್ಮ ಯಾರ ಕಡೆಯಿಂದ ಕೊಡಿಸ್ದ? ಅನೇಕ ಸಾಧಕ ಜನರ ಜೀವನದಲ್ಲಿ ಇಂತಹ ಪ್ರಸಂಗಗಳು ನಡೀತವೆ. ಕಾಡಲ್ಲಿ ದಾರಿ ತಪ್ಪಿಸ್ಕೊಂಡಾಗ ದಾರಿ ತೋರಿಸಿರ್ತಾರೆ. ಆಮೇಲಿಂದ ಹಿಮಾಲಯದಲ್ಲಿ ದಾರಿ ತಪ್ಪಿಸ್ಕೊಂಡಾಗ ದಾರಿ ತೋರಿಸಿರುವಂಥ ಪ್ರಸಂಗಗಳು, ಉಳುವಿ ಕಾಡಲ್ಲಿ ದಾರಿ ತೋರಿಸುವಾಗ ದಾರಿ ತೋರಿಸುವ ಪ್ರಸಂಗಗಳು, ಮತ್ತವ್ರು ಇರಲ್ಲ. ಏನಿದು ಹಾಗಾದರೆ? ಪರಮಾತ್ಮ ಯಾವ ರೂಪದಲ್ಲಿ ವ್ಯಕ್ತ ಆಗ್ತಾನೆ, ಯಾವಾಗ ವ್ಯಕ್ತ ಆಗ್ತಾನೆ ಅಂತ ಹೇಳಕ್ ಬರಲ್ಲ. ಮೊನ್ನೆ ಒಬ್ಬರು ಸಾಧಕರು ಧ್ಯಾನದ ಬಗ್ಗೆ ಧ್ಯಾನದ ಅನುಭವ ಹೇಳ್ತಾ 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 ಇದ್ರು. ಅವರು ಧ್ಯಾನ ಮುಗಿಸ್ಕೊಂಡು, ಅವರು ಮಹಿಳೆ ಧ್ಯಾನ ಮುಗಿಸ್ಕೊಂಡು ಹೊರಡಬೇಕು, ಬೆಂಗಳೂರು ಬಹಳ ದೂರ ಹೋಗಬೇಕು. ಅವರು ಧ್ಯಾನ ಮುಗಿಸ್ಕೊಂಡು ಬಂದ ಕೂಡಲೇ ಹೊರಗಡೆ ಐದೂವರೆ ಬೆಳಗ್ಗೆ, ಆಮೇಲೆ ಒಂದು ಬೈಕ್ ಬರುತ್ತೆ, ಕೂತ್ಕೊಳ್ಳಿ ಅಂತ ಅಂತಾರೆ. ಅವ್ರಿಗೆ ಹೋಗಬೇಕಾಗಿದೆ ಅರ್ಜೆಂಟು, ಆವಾಗ ಬಸ್ಸು ಏನು ಕಾಯಬೇಕು, ಮತ್ತು ಡ್ಯೂಟಿಗೆ ಹೋಗೋದು ಇದೆಲ್ಲ ಇದೆ. ಆಮೇಲೆ ಕೂರಿಸ್ಕೊಂಡು ಬರ್ತಾರೆ. ಅದು ಹೇಗೆ ಬಂದೆ ನಾನು, ತುಂಬ ದೂರದ ದಾರಿ, ಸುಮಾರು ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ದಾರಿ, ಎಷ್ಟು ಬೇಗ ಬಂದೆ. ಮತ್ತು ಅವ್ರಿಗೆ thanks ಹೇಳೋಣ ಅಂತ ನಾನು ಇಳಿದ್ರೆ ಅವರು ಎಷ್ಟು ವೇಗದಲ್ಲಿ ಹೋದರು, ಬೈಕಲ್ಲಿ ಬಿಟ್ಟು ಹೋದರು, ಎಲ್ಲಿಂದ ಬಂದಿದ್ದರು ಅವ್ರು ನನ್ನನ್ನು ಏನು ಮಾತು ಆಡಿಸ್ಲಿಲ್ಲ. ನಾನು ಅವ್ರನ್ನೇನು ಕೇಳಬೇಕು ಅಂತ ನನಗೂ ಅನ್ನಿಸ್ಲಿಲ್ಲ. ಧ್ಯಾನ ಮುಗಿಸ್ಕೊಂಡು ಹೋಗುವಾಗ ಧ್ಯಾನ ಸ್ಥಿತಿನಲ್ಲೇ ಒಂದು ರೀತಿ ಅದೊಂದು ಆನಂದ ಸ್ಥಿತಿ ಇರ್ತದೆ. ಆವಾಗ ನನಗೂ ಕೇಳಬೇಕು ಅಂತ ಮನಸ್ಸಾಗಲಿಲ್ಲ, ಅವರು ಹೇಳಲಿಲ್ಲ, ನಾನು ಕೇಳಲಿಲ್ಲ. ಯಾರು ಬಿಟ್ಟರು ಹಾಗಾದರೆ? ಬೈಕ್ ಎಲ್ಲಿಂದ ಬಂತು, ಯಾರು ನಿಲ್ಲಿಸಿದ್ರು ಅಂದರೆ ಇಂಥವು ಕೆಲವು ವಿವರಣಾತೀತ ಘಟನೆಗಳಿರ್ತವೆ. ಈ ಜಗತ್ತಿನಲ್ಲಿ ಎಲ್ಲವದಕ್ಕೂ ಎಲ್ಲದಕ್ಕೂ ನಾವು ಕಾರಣ ತಿಳಿಸ್ತೀವಿ, ಅದನ್ನು ವಿಜ್ಞಾನದ ಒಲೆಗಳಿಗೆ ಹಚ್ಚಿ ನೋಡ್ತೀವಿ ಅನ್ನೋಕ್ಕಾಗೋದಿಲ್ಲ. ಪರಮಾತ್ಮ ಸಂದರ್ಭ ಬಂದಾಗ ಯಾವ ರೂಪದಲ್ಲಿ ಯಾರನ್ನು ಕಳಿಸ್ಕೊಡ್ತಾನೋ ಹೇಳೋಕ್ಕಾಗಲ್ಲ. ಬಸವಣ್ಣನವರು ಅವರ ಸುತ್ತಮುತ್ತಲ ಪರಿಸರವನ್ನು ನಾವು ನೋಡಿದಾಗ ಅನಿಸುತ್ತೆ, ಅವರು ಎಲ್ಲ ರೀತಿಯಿಂದನೂ ಅದೃಷ್ಟವಂತರು. ಅಕ್ಕನಾಗಮ್ಮನವರಿದ್ದರು, ನೀಲಲೋಚನೆ ಅಮ್ಮವರಿದ್ದರು, ಇನ್ನೂ ಎಷ್ಟೋ ಜನ ಶರಣ ಶರಣೆಯರು ಇದ್ದರು, ಬಹಳ ದೊಡ್ಡ ಕೆಲಸ ಹಮ್ಮಿಕೊಂಡಿದ್ರು. ಆದರೂ ಕೂಡ ಅವರ ವಚನಗಳು ನಮಗೋಸ್ಕರ ಬರೆದಿದ್ದಾರೇನೋ ಅನ್ನೋ ರೀತಿಯಲ್ಲಿದೆ. ಈ ವಚನ ನಮಗೋಸ್ಕರ ಹೇಳಿದಾರೇನೋ. ಮತ್ತು ಸರ್ವ ಸಮರ್ಪಣಾ ಭಾವ ಅವ್ರದ್ದು, ಸ್ವಲ್ಪವೂ ಕೂಡ ಅಹಂಕಾರವನ್ನು ನಾವು ಹುಡುಕಕ್ಕಾಗಲ್ಲ. ಬಸವಣ್ಣನವರು ಅವರ ಕ್ಷಾತ್ರ ತೇಜಸ್ಸನ್ನು, ಅವರ ಸಿಟ್ಟನ್ನು ತೋರಿಸೋದು ಒಬ್ಬ ಪ್ರಧಾನಮಂತ್ರಿಯ ಆ ಒಂದು ಕ್ಷಾತ್ರ ತೇಜ ಅಂತ ಕರೆಯೋಣ ಅದಕ್ಕೆ, ಅಥವಾ ಸಿಟ್ಟು ಅದು ತೋರಿಸೋದು ಯಾವಾಗ ಅಂದರೆ ಈ ಜಾತಿವಾದಿಗಳ ವಿರುದ್ಧ. ಮಾನವ ಮಾನವರಲ್ಲಿ ಜಾತಿ ಮಾಡಿಬಿಟ್ಟು ಅವ್ರ ಕೀಳು ಇವ್ರ ಮೇಲು ಅಂತ ಹೇಳಿ ಬೇರೆ ಬೇರೆ ನೆಪ ಹೂಡಿ ಮಾಂಸ ತಿಂತಾರವರು, ಚರ್ಮ ಸುಲಿತಾರವರು ಅಂದಾಗ ಅವರು ಋಷಿಗಳ ಜಾತಿಯನ್ನು ಎತ್ತಿ ಹೇಳ್ಬೋದು. ನಿಮ್ಮ ಋಷಿಗಳೇ ಯಾರಪ್ಪ ಮೂಲ ಅವರು ಅಂತ ಕೇಳಿರ್ಬೋದು. ಆಮೇಲೆ ಪರಮಾತ್ಮನನ್ನು ಬಿಟ್ಟು ಅನ್ಯ ದೇವತೆಗಳನ್ನು ಸ್ತುತಿಸಿ ಇವು ಪರಮಾತ್ಮನಿಗೆ ಸರಿ, ದೇವರಿಗೆ ಸರಿ ಅಂತ ಹೇಳುವಾಗ ಸ್ವಲ್ಪ ಸಿಟ್ಟು ತೋರಿಸ್ತಾರೆ. ಆದರೆ ಭಕ್ತಿ ವಿಷಯ ಬಂದಾಗ, ಸಂಸ್ಥೆ ಕಟ್ಟೋ ವಿಷಯ ಬಂದಾಗ, ಅನುಭವ ಮಂಟಪಕ್ಕೆ ಸಾಮಾನ್ಯರನ್ನು ಸ್ವಾಗತ ಮಾಡುವಾಗ ಅವರಲ್ಲಿರ್ತಕ್ಕಂತಹ ಕಿಂಕರತೆ ಅಸಾಧಾರಣವಾದದ್ದು, ಅದು ಅನುಪಮವಾದದ್ದು, ಹೋಲಿಕೆ ಕೊಡಲಿಕ್ಕೆ ಆಗಲ್ಲ. ಈ ವಚನದಲ್ಲಿ ಒಂದು ಸಾಮಾನ್ಯ ಸಿದ್ಧಾಂತವನ್ನು ಹೇಳ್ತಾರೆ ಅವರು. ಇಷ್ಟೆಲ್ಲ ಕೆಲಸ ನಡೀತಾ ಇದೆ, ಸಾವಿರಾರು ಜನ, ಲಕ್ಷ ಮೀರಿ ಕೆಲವು ಸಾರಿ ಊಟ ಮಾಡ್ತಾರೆ ಜನ. ಯಾರು ನೀಡ್ತಾರೆ, ಯಾರು ಕೊಡ್ತಾರೆ, ಯಾರು ಬರ್ತಾರೆ? ಆವಾಗ ಅವ್ರಿಗನ್ಸುತ್ತೆ, ಇದೆಲ್ಲ ಮಾಡ್ತಿರೋದು ನಾನಲ್ಲಪ್ಪ, ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ, ಬೇಡುವಾತ ನಾನಲ್ಲಯ್ಯ. ಯಾಕಂದ್ರೆ ಅಲ್ಲಿ ಬಸ ಬಿಚ್ಚಣದ ಭಂಡಾರವನ್ನು ಬಳಸ್ಕೊಳ್ಳೋ ಹಾಗಿಲ್ಲ.
ಅಲ್ಲಿ ಜನ ಏನು ದುಡಿತಿದ್ರೋ ಕಲ್ಯಾಣದಲ್ಲಿ, ದುಡಿದು ಅನುಭವ ಮಂಟಪಕ್ಕೆ ಒಂದಿಷ್ಟು ಸಲ್ಲಿಸ್ತಿದ್ರು. ಅದಕ್ಕೆ ಅಷ್ಟು ದೊಡ್ಡ ದಾಸೋಹ. ಮತ್ತು ತಮ್ಮ ಬಂದದ್ದ ಎಲ್ಲ ಆದಾಯವನ್ನು ಸಂಪೂರ್ಣವಾಗಿ ಅದಕ್ಕೆ ತೊಡಗಿಸ್ತಿದ್ರು. ಆಮೇಲೆ ಅವರಿಗೆ ಪ್ರಾಯಶಃ ಕಲ್ಯಾಣಕ್ಕೆ ಬಂದು ಹೊಸರು ಅಥವಾ ಮಂಗಳವಾಡದಲ್ಲೇ ಒಂದಷ್ಟು ಬಲದೇವರಸರ ಅಂದರೆ ನೀಲಲೋಚನೆ ಅಮ್ಮನವರ ಆಸ್ತಿ ಕೂಡ ಬಂದಿರುತ್ತೆ, ಬಂದಿತ್ತು. ಒಬ್ಬಳೇ ಮಗಳವರು, ಆದ್ದರಿಂದ ಅವರ ಆಸ್ತಿ ಕೂಡ ಬಸವಣ್ಣವ್ರಿಗೆ ಬಂದಿರುತ್ತೆ. ಮತ್ತು ಎಷ್ಟೋ ಜನ ಬಸವಣ್ಣನವರು ಮಾಡ್ತಾ ಇದ್ದಂಥ ಕಾರ್ಯವನ್ನು ನೋಡಿ ತಮ್ಮ ಆಸ್ತಿಗಳನ್ನು ಸಮರ್ಪಿಸಿದ್ದಾರೆ ಅದಕ್ಕೆ. ಇಲ್ಲಾಂದರೆ ಅಷ್ಟು ದೊಡ್ಡ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ. ಮಹಾಮನೆ, ಅನುಭವ ಮಂಟಪ ಮತ್ತು ಬೇರೆ ಬೇರೆ ಕಡೆಗೆ ಚರಜಂಗಮನ್ನೆಲ್ಲ ಕಳಿಸೋದು, ಆ ಓಲೆಗರೆಗಳನ್ನು ತಾಳೆಗರೆಗಳನ್ನು ಸಂಪಾದಿಸಿ ಅದನ್ನು ವಚನಗಳನ್ನು ನಕಲು ಮಾಡಿಸಿ ಎಲ್ಲ ಕಡೆ ಕೊಟ್ಟು ಕಳಿಸೋದು, ಅವ್ರದ್ದೆಲ್ಲ ಮಾಡಿರೋದು ನೋಡಿಬಿಟ್ರೆ ಆಗಿನ ಕಾಲಕ್ಕೆ ಅದ್ಭುತ. ಅದು ರೆಕಾರ್ಡ್ ಆಗಿದ್ದರೆ ಅಂದರೆ ಏನು, ಈ ಇತಿಹಾಸಕಾರರು ಏನು ಮಾಡ್ತಾ ಇದ್ದಾರೆ ಅಂದರೆ ವಚನಗಳಲ್ಲಿ ಬರುವಂಥ ಆ ಒಂದು ಭಕ್ತಿ ದೈವಿ ಕಾರ್ಯವನ್ನು ಇದು ನಿಜವಾಗಿಯೂ ನಡೆದಿದೆಯಾ ಅಂತ ಅವ್ರಿಗೆ ಆಶ್ಚರ್ಯ ಆಗೋಗ್ತಾ ಇದೆ. ಅಥವಾ ಉತ್ಪ್ರೇಕ್ಷೆನ ಇದು ಅಂತ ಅವ್ರಿಗೆ ನಂಬಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಏನೋ ಪ್ರಿಂಟ್ ಮಾಡಿ ಕೊಡ್ತಿದ್ದಾರೆ ನಮಗೆ ಅಲ್ಲಿರೋದಕ್ಕೋಸ್ಕರ. ಆದರೆ ಬಹಳ ಜನ ವಿದ್ವಾಂಸರುಗಳಿಗೆ, ಪ್ರೊಫೆಸರ್ಗಳಿಗೆ ಅದ್ರ ಬಗ್ಗೆ ಪೂರ್ಣ ಒಂದು ಭಕ್ತಿ ಭರವಸೆ ಇಲ್ಲ. ಅದು ಬರಲಾರ್ದಂಗೆ ಆ ಬಸವಣ್ಣವ್ರ ಕಾ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಕಾಲ ಪಕ್ವ ಆಗಿಲ್ಲ ಅಂತನೋ, ಮುಂದಿನ ಜನಾಂಗ ಅರ್ಥ ಮಾಡ್ಕೊಳ್ಬೇಕು ಮಾಡ್ಕೊಳ್ಳುತ್ತೆ ಅಂತನೋ ಏನಕ್ಕೂ ಗೊತ್ತಿಲ್ಲ. ಈ ವಚನ ಹೃದಯ ಪುಸ್ತಕ ಬರೆಯುವಾಗ ನಾನು ಅಭ್ಯಾಸ ಮಾಡ್ತಾ ಹೋದರೆ ಸುಮ್ಮನೆ ವಚನಗಳನ್ನು ಪ್ರಿಂಟ್ ಮಾಡಿಕೊಟ್ಟಿದ್ದಾರೆ. ಆ ವಚನಗಳನ್ನು ತಮ್ಮ ಜೀವನಕ್ಕೆ ಅಳವಡಿಸ್ಕೊಂಡಿದ್ದಿದ್ರೆ, ತಾವು ಅದೇ ಥರ ದಾಸೋಹಿಗಳಾಗಿದ್ದರೆ ಇವತ್ತು ಕರ್ನಾಟಕ ಈ ಸ್ಥಿತಿನಲ್ಲಿ ಇರ್ತಿರ್ಲಿಲ್ಲ, ಧಾರವಾಡ ಈ ಸ್ಥಿತಿನಲ್ಲಿ ಇರ್ತಿರ್ಲಿಲ್ಲ. ಪ್ರಿಂಟ್ ಮಾಡೋದು ಬೇರೆ, ಪ್ರಕಾಶಿಸೋದು ಬೇರೆ, ಅದರಂತೆ ನಡ್ಕೊಳ್ಳೋದು ಬೇರೆ ಆಗತ್ತೆ. ಆದ್ದರಿಂದ ನನಗೆ ಈಗ ಮಹಾಮನೆಯ ಕೆಲಸ, ಮಹಾಮನೆಯ ಕೆಲಸ ಕಾರ್ಯಗಳು ನಡಿಬೇಕು. ಇವತ್ತು ಇಷ್ಟು ಸಣ್ಣ ಸಂಸ್ಥೆ ನಮ್ಮದು, ಬಹಳ ಸಣ್ಣ ಸಂಸ್ಥೆ ಮತ್ತು ತುಂಬ ದೂರ ಏನಿಲ್ಲ ಊರು ಬಿಟ್ಟು, ಬೇರೆ ಮಠಗಳಿಗೆ ಹೋಲಿಸಿದ್ರೆ ದೂರ ಇದೆ ಅಷ್ಟೇ. ಎರಡೂವರೆ ಕಿಲೋಮೀಟ್ರು Managundi, ಒಂದೂವರೆಯಿಂದ ಎರಡು ಕಿಲೋಮೀಟ್ರು ಹುಲಿಕಟ್ಟಿ, ಇಷ್ಟು ಅಂತ ಅಂದ್ಕೊಂಡ್ರೆ, ಬೆಳ್ಳಿಗಟ್ಟಿ ಒಂದು ಮೂರು ಕಿಲೋಮೀಟ್ರು ಅಂದ್ಕೊಂಡ್ರೆ, ನಮ್ಮದು ಅಂತ ತುಂಬ ಹದಿನೈದು ಇಪ್ಪತ್ತು ಕಿಲೋಮೀಟ್ರು ಕಾಡೊಳಗೆ ಅಂತ ಏನಿಲ್ಲ. ಆದರೂ ಕೂಡ ನಮಗೆ ಕೆಲಸಗಾರರ ಸಮಸ್ಯೆ ಆಗ್ತಾಯಿದೆ. ಇವತ್ತು ಬರೀ ಮಹಾಮನೆ ಸಮಸ್ಯೆ ಅಲ್ಲ ಇದು. ನಾನು ಕಾರಿಗನೂರ್ಗೆ ಹೋಗಿದ್ದೆ ನಿನ್ನೆ, ಹೋಗಿ ಇವತ್ತು ಬಂದೆ, ಮಾತಾಡಿದೆ. ಅಲ್ಲೆಲ್ಲ ಅವ್ರು ಹೇಳ್ತಾ ಇದ್ರು, ಈಗ ಅಲ್ಲಿ ತೋಟದ ಕೆಲಸ ಮಾಡಲಿಕ್ಕೆ, ಗದ್ದೆ ಕೆಲಸ ಮಾಡಲಿಕ್ಕೆ, ಭತ್ತದ ಕೆಲಸ, ಭತ್ತದಲ್ಲಿ ಕಳೆ ತೆಗೆಯೋದಿರ್ತದೆ, ಔಷಧಿ ಸಿಂಪಡಿಸೋದಿರುತ್ತೆ, ಅಡಿಕೆ ಕುಯ್ಯೋದಿರ್ತದೆ, ಅಡಿಕೆ ಸುಲಿಯೋದಿರುತ್ತೆ. ಒಂಬತ್ತು ಗಂಟೆಗೆ ಬಂದರೆ ಒಂದು ಗಂಟೆ ಒಂದೂವರೆ ಗಂಟೆ ತನಕ ಅಷ್ಟೇ ಅಂತ ಕೆಲಸ ಮಾಡೋದು. ಬರೀ ನಾಲ್ಕರಿಂದ ನಾಲ್ಕೂವರೆ ತಾಸು ಐದುನೂರು ರೂಪಾಯಿ ಕೂಲಿ ಕೊಡಬೇಕು. ಐದುನೂರು ರೂಪಾಯಿ ನಾಲ್ಕೂವರೆ ತಾಸಿಗೆ. ಹೌದು, ಕೊಡದಿದ್ರೆ ಅಷ್ಟು ಕೊಡದೆ ಹೋದ್ರೆ ಜನ ಸಿಗಲ್ಲ, ಅದಕ್ಕಿಂತ ಹೆಚ್ಚು ಸಮಯ ಕೆಲಸ ಮಾಡಲ್ಲ. ಅಂದರೆ ಎಂಥ ದರಿದ್ರತೆ ಬಂದಿದೆ, ಅಥವಾ ಎಂಥ ಒಂದು ರೀತಿ ಈ ಈ ಸೋಮಾರಿತನ ಅಂತಿರೋ, ಆಲಸ್ಯ ಅಂತಿರೋ, ಅಥವಾ ಮನುಷ್ಯನಿಗೆ ಏನು ಬಂದಿದೆ ಅಂತ ಅರ್ಥ ಆಗ್ತಾ ಇಲ್ಲ. ಅಂದರೆ ಅಥವಾ ವಿದೇಶಿ ಸಿಸ್ಟಮ್ ಅಮೇರಿಕಾದಲ್ಲಿ ಇದೇ ಥರ ಇರೋದು. ಅಮೇರಿಕಾದಲ್ಲಿ ಅಲ್ಲಿ ನೆಲ ಒರೆಸೋರು ಕಾರಲ್ಲಿ ಬರ್ತಾರಂತೆ, ಕಾರಲ್ಲಿ ಬಂದ್ಬಿಟ್ಟು ನೆಲ ಒರೆಸಿ ಎಲ್ಲ ವ್ಯಾಕ್ಯೂಮ್ ಕ್ಲೀನರ್ ಅಲ್ಲಿ ಜಮ್ಖಾನೆಲ್ಲ ಸ್ವಚ್ಛ ಮಾಡಿ, ಟೇಬಲ್ ಒರೆಸಿ, ಅಡುಗೆನೂ ಮಾಡೋದ್ರ ಮಾಡಿ, ಮಾಲೀಕರ ಜೊತೆಗೆ ಕೂತ್ಕೊಂಡು ಟೇಬಲ್ ಕುರ್ಚಿಯಲ್ಲಿ ಕೂತು ಊಟ ಮಾಡಿ, ಆಮೇಲೆ ಅವತ್ತಿಂದ ಅವತ್ತೇ ಕೊಟ್ಬಿಡೋದು ದುಡ್ಡು. ಇಷ್ಟು ಡಾಲರ್ ಅಂತ ಇರುತ್ತೆ, ಇಷ್ಟು ತಾಸಿಗೆ ಇಷ್ಟು ಡಾಲರ್. ಅದು ಅದೇ ಸಿಸ್ಟಮ್ ಭಾರತದಲ್ಲಿ ಬರ್ತಾ ಇದೆ. ಆದರೆ ಅದು ಬರುತ್ತೆ, ಬರಬೇಕು ಅನಿವಾರ್ಯ. ಜಪಾನಲ್ಲೂ ಹಾಗೆ ಆಗಿದೆ, ಅಮೇರಿಕಾದಲ್ಲೂ ಹಾಗೆ ಆಗಿದೆ, ಬರಲಿ. ಆದರೆ ನಮಗೆ ತೊಂದರೆ ಏನಾಗ್ಬೋ ಆಗತ್ತೆ ಬರ್ತಾ ಬರ್ತಾ ಅಂತಂದರೆ, ನಾವು ಆ ಲೆಕ್ಕದಲ್ಲಿ ಹಣ ಕೊಡೋಕ್ಕಾಗಲ್ಲ. ಅಂದರೆ ಚಾರಿಟಿ, ದಾನ, ದಾಸೋಹ ಅನ್ನೋ ಭಾವದಲ್ಲಿ ಕೆಲಸ ಮಾಡದೆ ಹೋದರೆ ನಮ್ಮ ಸಂಸ್ಥೆಗಳನ್ನು ನಡೆಸೋದು ಭಾಳ ಕಠಿಣ ಆಗ್ಬಿಡುತ್ತೆ. ಆವಾಗ ನಾವು ಹೆಚ್ಚು ಕೊಡಬೇಕಾದಾಗ ನಾವು ಆರೋಗ್ಯ ಸಾಧಕರ ಹತ್ರ ಹೆಚ್ಚು ತಗೋಬೇಕಾಗತ್ತೆ. ಅದಕ್ಕೆ ಈಗ ಧರ್ಮಸ್ಥಳ ಆಗಲಿ, ಜಿಂದಾಲ್ ಅಥವಾ ಶಿರಸಿ ಈ ಕಡೆ ಎಲ್ಲ ಹೋದರೆ ತುಂಬ ಜಾಸ್ತಿ ಕಾಸ್ಟ್ಲಿ ಇದೆ. ಇದಕ್ಕಿಂತ ಐದು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಜಾಸ್ತಿ, ಹತ್ತು ಸಾವಿರ ರೂಪಾಯಿ ಜಾಸ್ತಿ ಬರ್ತದೆ, ಖರ್ಚು ಜಾಸ್ತಿ ಬರುತ್ತೆ. ಕಾರಣ ಏನು ಅಂತಂದರೆ ಇದೇ ಸಮಸ್ಯೆ. ಆಮೇಲೆ ತುಂಬ ಕಠಿಣ ಆಗ್ತಾ ಇದೆ. ಸರ್ಕಾರಗಳು ರೂಪಿಸಿರ್ತಕ್ಕಂಥ ನೀತಿಗಳಿರ್ಬೋದು ಅಥವಾ ಕಾಲದ ಮಹಿಮೆ ಇರ್ಬೋದು. ಅದಕ್ಕೆ ಅವತ್ತು ಬಸವಣ್ಣವರು ಅಷ್ಟೆಲ್ಲ ದೊಡ್ಡ ಕೆಲಸ ಮಾಡುವಾಗಲೂ ಅವ್ರಿಗೆ ಸಮಸ್ಯೆಗಳು ಬಂದಿದೆ ಅಂತ ಅನಿಸುತ್ತೆ ಅವ್ರ ವಚನಗಳು ನೋಡಿದಾಗ. ಬಹಳ ದುಃಖವನ್ನು, ಕೆಲವು ಸಾರಿ ಅಸಹಾಯಕತೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ವಚನದಲ್ಲಿ ವ್ಯಕ್ತ ಆಗ್ಬಿಡುತ್ತೆ. ಇಲ್ಲಿ ಈ ವಚನದಲ್ಲಿ ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ, ಬೇಡುವಾತ ನಾನಲ್ಲಯ್ಯ, ಅದರಲ್ಲಿ ಸಂಪೂರ್ಣ ಸಮರ್ಪಣಾ ಭಾವ ಮಾಡ್ಕೊಂತಾರೆ. ಒಂದು ಹೊಸ ಉಪಮೆ ಕೊಟ್ಟಿದ್ದಾರೆ, ಅದು ಭಾಳ ಜನ ಬಳಸಿಲ್ಲ ಉಪಮೆನ.
ನಿಮ್ಮ ಕಾರುಣ್ಯವಲ್ಲದೆ ಎಲೆ ದೇವ ಅಂದರೆ ಮಾಡೋನು, ನೀಡೋನು, ಕೊಡೋನು, ಅದು ಬೇಡೋದು ನಾನಲ್ಲ, ನಿನ್ನ ಪರವಾಗಿ ನಿನ್ನ ಕೆಲಸಕ್ಕೋಸ್ಕರ ನಾನು ಬೇಡ್ತಾ ಇದ್ದೀನಿ. ನಿನಗೆ ನೀ ಮಾಡಿಕೋ. ಹೆಂಗೆ ಅದಕ್ಕೊಂದು ಉದಾಹರಣೆ ಏನು ಕೊಡ್ತಾರೆ ಅಂದರೆ, ಮನೆಯ ತೊತ್ತಲಸಿದರೆ ಒಡತಿ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೋ ಕೂಡಲ ಸಂಗಮ ದೇವ. ಮನೆಯ ತೊತ್ತು, ತೊತ್ತು ಅಂದ್ರೆ ಇಲ್ಲಿ ಸರಿಯಾಗಿ ಅರ್ಥ ಮಾಡ್ಕೋಬೇಕು ನಾವು, ಬಹಳ ಅದ್ಭುತ ಕನ್ನಡ. ತೊತ್ತು ಅಂದರೆ ಹೆಣ್ಣಾಳು, ಭೃತ್ಯ ಅಂದರೆ ಗಂಡಾಳು. ಅಂದರೆ ಗಂಡಾಳು ಸೇವಕ ಇದ್ದರೆ ಅವನಿಗೆ ಭೃತ್ಯ ಅಂತ ಕರಿತಿದ್ರು, ಭೃತ್ಯಾಚಾರ. ತೊತ್ತು ಅಂತಂದರೆ ಹೆಣ್ಣಾಳು, ಅಂದರೆ ಹೆಣ್ಮಕ್ಳು ಮನೆಗೆ ಕೆಲಸ ಮಾಡೋಕ್ಕೆ ಬರ್ತಿರ್ತಾರೆ, ಅವ್ರಿಗೇನಾದ್ರು ಅಲಸಿದರೆ, ಅಲಸಿದರೆ ಅಂದರೆ ಆಲಸ್ಯ ಆದರೆ, ಕಾಯಿಲೆ ಆದರೆ, ಹುಷಾರಿಲ್ಲದೆ ಇದ್ದರೆ, ಅವ್ರು ಕೆಲಸ ಮಾಡೋಕ್ಕೆ ಬರದೇ ಇದ್ದರೆ, ಮನೆಯ ತೊತ್ತು ಅಲಸಿದರೆ ಒಡತಿ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೋ ಕೂಡಲ ಸಂಗಮ ದೇವ. ಅಂದರೆ ನಾನು ಮಾಡೋನು ಅಲ್ಲ, ಬೇಡೋನು ಅಲ್ಲ, ನೀಡೋನು ಅಲ್ಲಪ್ಪ, ನೀನೆಲ್ಲ ಮಾಡಿಸ್ತಾ ಇದೀಯಾ, ಮಾಡಿಸ್ಕೊತಾ ಇದೀಯಾ, ನೀನೇ ಸ್ವತಃ ಮಾಡ್ತಾ ಇದೀಯಾ. ಹೇಗೆ ಅಂದರೆ ಮನೆಯ ತೊತ್ತು ಅಲಸಿದರೆ ಒಡತಿ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೋ ಕೂಡಲ ಸಂಗಮ ದೇವ. ಒಂದು ಮನೆಯಲ್ಲಿ ಬರ್ತಕ್ಕಂಥ ಆಳು, ಆಕೆ ಆರೋಗ್ಯ ಕೆಟ್ಟರೆ, ಆಕೆ ಬರದೇ ಹೋದರೆ ಆ ಏನು ಒಡತಿನೇ ಮಾಡ್ಕೋಬೇಕಾಗತ್ತೆ, ಮಾಲೀಕಳೇ ಎಲ್ಲ ಕೆಲಸ ಮಾಡ್ಕೋಬೇಕಾಗತ್ತೆ. ಹಾಗೆ ನಿನಗೆ ನೀ ಮಾಡಿಕೋ ಕೂಡಲ ಸಂಗಮ ದೇವ, ನಿನಗೆ ನೀನೇ ಮಾಡ್ಕೋ ಅಂತ ತಿಳ್ಕೊಂಡು ಅವರು ಭಿನ್ನಹ ಮಾಡ್ಕೊತಾರೆ, ಅಂದರೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ. ಈಗ ನಮಗೆ ಅದೇ ಅನುಭವ ಆಗ್ತಾ ಇದೆ. ಯಾಕಂದರೆ ಎಷ್ಟು ಕೆಲಸಗಳಿಗೆ ಜನ ಸಿಗೋದು ಕಷ್ಟ ಆಗಿದೆ ಅಂದರೆ ಎಲ್ಲ ಕಡೆ ಹೇಳಿರ್ತೀವಿ, ಎಲ್ಲ ಕಡೆ ಹೇಳಿರ್ತಾ ಇಟ್ಟಿದ್ದೀವಿ, ವಿಚಾರ ಮಾಡ್ತಿದ್ದಾರೆ ಎಲ್ಲರೂ ಅದೇ ಸಮಸ್ಯೆ, ನಮಗೆ ದೂರ ಆಯಿತು ಅಥವಾ ನಮಗೆ ಬಂದು ಹೋಗ್ತೀವಿ ಅಂತಂದರೆ ಸಾಧ್ಯ ಇಲ್ಲ. Managundi ಅವ್ರನ್ನ ಕೇಳಿದೆ ಒಂದು ಸರಿ, ಒಂದು ಮೂರು ಜನ ತಾಯಂದರು ಬಂದಿದ್ದರು. ಅವ್ರು ಹೇಳ್ತಾಯಿದ್ರು, ಅಂದರೆ ಆರೂವರೆಗೆ ಕೆಲಸ ಪ್ರಾರಂಭ ಆಗುತ್ತೆ ನಮ್ಮದು ಪ್ರಾರ್ಥನೆ ಆದ ಕೂಡಲೇ ನೀವು ಅವಾಗಲೇ ಬರಬೇಕು ಅಂದರೆ ಅವ್ರೇನಂದ್ರು ಗೊತ್ತಾ, ಗಾಡಿ ಕಳಿಸಿ ಅಪ್ಪವ್ರೆ ನಾವು ಬರ್ತೀವಿ, ಮತ್ತೆ ಕಾರು ಹೋಗಿ ಕರ್ಕೊಂಬರ್ಬೇಕು, ಮತ್ತೆ ಕರ್ಕೊಂಡೋಗಿ ಬಿಟ್ಟು ಬರಬೇಕು. ಅದು ಇನ್ನೂ ಒಂದು ಮಾತು ಕೇಳಿದ್ರು ಅವರು, ನಮಗೆ ಮೊಟ್ಟೆ ತಿನ್ನೋಕ್ಕೆ ಅವಕಾಶ ಇರುತ್ತಾ ಅಂತ ಕೇಳ್ತಾ ಇದ್ರು. ಅಂದರೆ ಮಠಗಳ ಪರಿಸ್ಥಿತಿ ಎಲ್ಲಿಗೆ ಬರ್ತದೆ ಮುಂದೆ, ಈ ಥರ ಆಗಿಬಿಟ್ರೆ ನಡೆಸೋದು ಹೇಗೆ? ಅದು ಭಾಳ ಕಠಿಣ. ಊರುಗಳಲ್ಲಿ ಇದ್ದಿದ್ರೆ, ಊರಲ್ಲಿ ಇದ್ದಿದ್ರೆ ಕೆಲಸ ಮಾಡಿ ಹೋಗ್ತಿದ್ರು, ರಾತ್ರಿ ಉಳಿಯೋಕೆ ಹೋಗ್ತಿದ್ರು. ಆಮೇಲೆ ನಮ್ದು ಇನ್ನೊಂದು ಸಮಸ್ಯೆ ಏನಾಗಿದೆ ಅಂದರೆ, ಚಟಗಳಿದ್ದರೆ ನಾವು ಕೆಲಸಕ್ಕೆ ತಗೊಳ್ಳಲ್ಲ.
ಆಲಸಿಗಳಿದ್ರೆ ಕೆಲಸಕ್ಕೆ ತಗೊಳ್ಳಲ್ಲ, ಜಗಳಗಂಟರಿದ್ರೆ ಕೆಲಸಕ್ಕೆ ತಗೊಳ್ಳಲ್ಲ. ಇವೆಲ್ಲ ಮೌಲ್ಯಗಳನ್ನು ಇಟ್ಕೊಂಡು ನಡೆಯೋದೇನಿದೆಯಲ್ಲ ತುಂಬ ಕಠಿಣ ಆಗ್ತಾ ಇದೆ. ಅದಕ್ಕೆ ಏನು ನೀವೆಲ್ಲ ಎಲ್ಲರೂ ಈ ವಿಷಯದಲ್ಲಿ ಎಲ್ಲರೂ ಆಲೋಚನೆ ಮಾಡಿ. ಈ ಶ್ರೀ ಗುರು ಬಸವ ಮಹಾಮನೆಯ ಪದ್ಧತಿ ಜನರಿಗೆ ಬೇಕಾಗಿದೆ ಇವಾಗ. ಅಂದರೆ ಇವಾಗ ನಿಮಗೆ ಮಸಾಜು, ಟಬ್ಬು, ಆಮೇಲೆ ದುಡ್ಡು ತಗೊಂಡು ಜಾಸ್ತಿ ತೊಗೊಂಡು ಒಂದು ರೀತಿ ಒಂದು ರೆಸಾರ್ಟ್ ಥರ, ಆಮೇಲಿಂದ ಹೈಫೈ ಚಿಕಿತ್ಸೆ ಅಂತ ಕರಿತೀರಿ, ದುಡ್ಡು ಜಾಸ್ತಿ ಖರ್ಚಾಗುತ್ತೆ. ಆದರೆ ನೀವು ಅಲ್ಲಿ ಏನು ಕಲಿಯಲ್ಲ. ಬಂದಮೇಲೆ ಮನೆಗೆ ಬಂದಮೇಲೆ ಬಹಳ ಜನ ಬಿಟ್ಬಿಡ್ತಾರೆ. ಈ ಚಿಕಿತ್ಸೆನೇ ನಾವು ಇಷ್ಟೆಲ್ಲ ಕ್ಲಾಸ್ ಮಾಡಿ ಹತ್ತು ದಿವಸ ಟ್ರೈನಿಂಗ್ ಕೊಟ್ಟ ಕೊಟ್ಟು ನಾಲ್ಕು ಸಾರಿ ಕ್ಲಾಸ್ ಮಾಡಿದವರೇ ಉಳಿಸ್ಕೊಳ್ಳೋರು ಅರ್ಧಕ್ಕರ್ಧ ಜನ. ಇನ್ನು ಬಾಕಿಯವರು ಪೂರ್ಣ ಮಾಡ್ತಾರೆ, ಒಂದು ಕೋರ್ಸ್ ಮಾಡ್ತಾರೆ, ಆಮೇಲೆ ಮುಂದುವರ್ಸ್ಕೊಂಡು ಹೋಗಲ್ಲ. ಗೊತ್ತಿದೆ ಅವ್ರಿಗೆ, ತುಂಬ ಚೆನ್ನಾಗಿತ್ತು ರೀ, ಬಹಳ ಚೆನ್ನಾಗಾಗಿದ್ವಿ ನಾವು, ಆದರೆ ಮುಂದುವರ್ಸ್ಕೊಂಡು ಹೋಗೋಕ್ಕಾಗಲಿಲ್ಲ ಅಂತ ಹೇಳೋರು ತುಂಬ ಜನ ಸಿಗ್ತಾರೆ ನಮಗೆ. ಇದು ಕಲಿಸ್ಬೇಕಾಗಿದೆ ಮುಂದಿನ ಜನಾಂಗಕ್ಕೆ. ಇದು ಪದ್ಧತಿ ಬೇಕು, ಸರಳ ಚಿಕಿತ್ಸೆ, ಪಂಚಭೂತಗಳಿಂದನೇ ಮಾಡ್ಕೊಳ್ತಕ್ಕಂತಹ ಚಿಕಿತ್ಸೆ, ಈ ಚಿಕಿತ್ಸೆ ಬೇಕಾಗಿದೆ. ಅದಕ್ಕೆ ಎಲ್ಲರೂ ಶ್ರಮಿಸಿ ಇದನ್ನು ಈ ವ್ಯವಸ್ಥೆಯನ್ನು ಪೋಷಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನೀವೇನು ಕೆಲಸ ಮಾಡ್ಬೋದು, ನಿಮ್ಮ ಪರಿಚಿತರು ಅಥವಾ ಕೆಲಸಗಾರರು, ಕೆಲವರು ಕೆಲಸದ ಅಗತ್ಯ ಇರುತ್ತೆ. ಮೌಲ್ಯಗಳು ಎಲ್ರಿಗೂ ಮೌಲ್ಯಗಳಿಲ್ಲ ಅಂತಲ್ಲ, ಮೌಲ್ಯಗಳಿದ್ದವ್ರು ಇದ್ದಾರೆ, ಅವ್ರಿಗೆ ನಮಗೆ ಸಂಪರ್ಕ ಬರ್ತಾ ಇಲ್ಲ ಇಷ್ಟೇ. ಈ ಜೀವನ ಅಂದರೆ ಹೆಂಗಪ್ಪ ಅಂದರೆ ಒಂದು ಅವಕಾಶಗಳು ಮತ್ತು ಪರಿಚಯ, ಸಂಪರ್ಕ ಬರಬೇಕು. ಹಾಗೆ ಬಂದರೆ ಕೆಲಸಗಳು ಬೇಗ ಬೇಗ ಆಗತ್ತೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಗಮನ ಇರಲಿ. ಈ ಏನು ಈ ಪ್ರವಚನ ಕೇಳ್ತಾ ಇದ್ದೀರಾ, ಯೂಟ್ಯೂಬ್ ಮೂಲಕ ಕೇಳಿಸ್ಕೊಳ್ತೀರಾ ಎಲ್ಲರೂ ಕೂಡ, ನಾವಿನ್ನೂ ವಾಟ್ಸಪ್ಗೆ ಹಾಕಿಲ್ಲ ಕೆಲಸಗಾರರು ಬೇಕಾಗಿದ್ದಾರೆ ಅಂತೇಳಿ, ನಾಳೆಯಿಂದ ಅದನ್ನು ಹಾಕಬೇಕಾಗತ್ತೆ. ನೀವು ಕೂಡ ಹಂಗೆ ಸಂಪರ್ಕಿಸಿ. ನಮಗೆ ಮುಖ್ಯವಾಗಿ ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ರೈತರು, ಈಗ ನಮ್ಮ ಸಿದ್ದಪ್ಪಾಜಿ ಒಬ್ಬ ಇದ್ದಾರೆ, ಅವ್ರ ಜೊತೆಗೆ ಇನ್ನೊಬ್ಬರು ಇಬ್ಬರು ಬೇಕು. ಜೊತೆಗೆ ಅಡುಗೆ ಮಾಡ್ತಕ್ಕಂಥದ್ದಕ್ಕೆ ಇಷ್ಟಕ್ಕೆ ಕೆಲಸಗಾರರು ಬೇಕು. ಇಲ್ಲ ಉಳ್ಕೊಂಡ್ರೆ ಭಾಳ ಒಳ್ಳೆಯದು. ಹೋಗಿ ಬಂದು ಮಾಡೋದಕ್ಕೂ ನೋಡೋಣ, ಅದು ಅವಕಾಶ ಅನಿವಾರ್ಯ ಇದ್ದರೆ ಅದಕ್ಕೂ ಅವಕಾಶ ಕೊಡಬೇಕಾಗತ್ತೆ. ಇಲ್ಲಿ ಇದ್ಕೊಂಡು ಮಾಡ್ತಕ್ಕಂಥವ್ರು ಸಿಕ್ಕರೆ, ಆಧ್ಯಾತ್ಮ ಜೀವಿಗಳ ಸಿಕ್ಕರೆ ತುಂಬ ಒಳ್ಳೆಯದು. ಆ ನಿಟ್ಟಿನಲ್ಲಿ ಎಲ್ಲರೂ ಆಲೋಚನೆ ಮಾಡಿ ಅಂತ ತಿಳ್ಕೊಂಡು ಹೇಳ್ತಾ ಇವತ್ತಿನ ಚಿಂತನವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣು ಶರಣ.